ಕಾವೇರಿ ನದಿ ನೀರಿಗಾಗಿ ವಾರಕ್ಕೊಮ್ಮೆ ಚಳುವಳಿ ಆರಂಭ ಆಗಿದೆ. ಎಸ್ CWRC ಮತ್ತು CWMA ಪ್ರಾಧಿಕಾರಿಗಳ ವಿರುದ್ಧ ರೈತರು ಹೋರಾಟವನ್ನ ಮಾಡ್ತಿದ್ದಾರೆ. ರೈತ ಹಿತರಕ್ಷಣಾ ಸಮಿತಿಯಿಂದ ಭಿತ್ತಿಪತ್ರಗಳನ್ನ ಅಂಟಿಸಿ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಮಂಡ್ಯದ ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿ ನಡೆದಿರುವಂತಹ ಹೋರಾಟ ಇದು. ನೂರ ಐವತ್ತನೇ ದಿನಕ್ಕೆ ಕಾವೇರಿ ಧರಣಿಯನ್ನ ಅಂತ್ಯಗೊಳಿಸಿ ಇದೀಗ ವಾರಕ್ಕೊಮ್ಮೆ ಚಳುವಳಿಯನ್ನ ಆರಂಭಿಸಿದ್ದಾರೆ ರೈತರು. ಕಾವೇರಿ ಉಳಿವಿಗಾಗಿ ಇದೀಗ ಭಿತ್ತಿಪತ್ರದ ಚಳುವಳಿಯನ್ನ ಕೂಡ ಶುರು ಮಾಡಿದ್ದಾರೆ. ಮಂಡ್ಯದ ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿ ಭಿತ್ತಿಪತ್ರಗಳನ್ನ ಅಂಟಿಸೋ ಮೂಲಕ ಪ್ರೊಟೆಸ್ಟ್ ನಡೆಸಿದ್ದಾರೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿಯಿಂದ ನಡೀತಾ ಇರುವಂತಹ ಭಿತ್ತಿಪತ್ರದ ಚಳುವಳಿ ಇದಾಗಿದೆ. ಮತ್ತೆ ತಮಿಳುನಾಡಿಗೆ ಒಂಬೈನೂರ ಎಂಟು ಕ್ಯೂಸೆಕ್ ನೀರು ಬಿಡುಗಡೆಗೆ ಪ್ರಾಧಿಕಾರದ ಆದೇಶದ ಹಿನ್ನೆಲೆಯಲ್ಲಿ ರೈತ ಹಿತರಕ್ಷಣಾ ಸಮಿತಿಯಿಂದ ಈ ಭಿತ್ತಿಪತ್ರ ಅಂಟಿಸುವ ಚಳುವಳಿ ಕೂಡ ನಡೀತಾ ಇರುವಂತದ್ದು. ಕಾವೇರಿ ನದಿ ನೀರು ಹಂಚಿಕೆ ವಿಚಾರದಲ್ಲಿ ರಾಜ್ಯಕ್ಕೆ ನಿರಂತರವಾಗಿ ಅನ್ಯಾಯ ಆಗ್ತಾ ಇದೆ. ಆಳುವ ಸರ್ಕಾರಗಳು ರೈತರಿಗೆ ನ್ಯಾಯವನ್ನ ಕೊಡಿಸೋದಕ್ಕೆ ಮುಂದಾಗ್ತಾ ಇಲ್ಲ. ತಮಿಳುನಾಡಿಗೆ ನಿರಂತರ ನೀರು ಹರಿಸಿದ ಪರಿಣಾಮ ಜಲಾಶಯಗಳಲ್ಲಿ ನೀರಿಲ್ಲದೆ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿ ನಾವು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಹೇಳಿ ರೈತರು ಆಕ್ರೋಶಗಳನ್ನ ವ್ಯಕ್ತಪಡಿಸುತ್ತಿದ್ದಾರೆ.
ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿಯ ಆಶ್ರಯದಲ್ಲಿ ಜಿಲ್ಲೆಯ ಎಲ್ಲ ಜನಪರ ಹೋರಾಟ ಸಂಘಟನೆಗಳು ಒಗ್ಗೂಡಿ ಪ್ರಾಧಿಕಾರ ಕಾವೇರಿ ನದಿ ನೀರಿನ ಮೇಲಿನ ಆದೇಶಗಳನ್ನ ಏನು ಕಾವೇರಿ ಕೊಳ್ಳಭಾಗದ ರೈತರ ವಿರೋಧವಾಗಿ ಹೇಳ್ತಾನೆ ಬಂತು, ಅದನ್ನ ವಿರೋಧಿಸಿ ನಾವೆಲ್ಲರೂ ಕೂಡ ಮೂವತ್ತೊಂದು ಎಂಟನೇ ತಾರೀಕಿನಿಂದ ನಾವು ಚಳವಳಿಯನ್ನ ಧರಣಿಯನ್ನ ಮಾಡ್ಕೊಂಡು ಬಂದಿದ್ದೀವಿ. ಕಳೆದ ಎರಡು ವಾರಗಳಿಂದ ವಾರಕ್ಕೆ ಒಂದು ದಿನ ಮತ್ತೆ ಪ್ರಾಧಿಕಾರ ಒಂಬೈನೂರ ತೊಂಬತ್ತೆಂಟು ಕ್ಯೂಸೆಕ್ಸ್ ನೀರನ್ನ ಬಿಡಬೇಕು ಅನ್ನೋ ಆದೇಶವನ್ನ ವಿರೋಧ ಮಾಡಿ ನಾವು ಚಳವಳಿಯನ್ನ ಮಾಡ್ತಾ ಇದ್ದೀವಿ. ನಿರಂತರ ಧರಣಿ ಉಪವಾಸ ಕಾರ್ಯಕ್ರಮಗಳನ್ನೆಲ್ಲ ತಾತ್ಕಾಲಿಕವಾಗಿ ನಾವು
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ಸದ್ಯ ಕಾವೇರಿ ನೀರಿನ ವಿಚಾರದಲ್ಲಿ ರಾಜ್ಯಕ್ಕಾಗ್ತಾ ಇರುವಂತಹ ಅನ್ಯಾಯ ನಿಲ್ಲುವ ಲಕ್ಷಣಗಳೇ ಕಾಣ್ತಾ ಇಲ್ಲ ಅಂತಾನೆ ಹೇಳಬಹುದು. ಇದರಿಂದ ಬೇಸತ್ತಿರುವಂತಹ ರೈತರು ಭಿತ್ತಿಪತ್ರಗಳನ್ನ ಅಂಟಿಸಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸದ್ಯದ ಅಪ್ಡೇಟ್ ಏನಿದೆ?
ಆ ಎಸ್ ಮಧುಮಾಲ, ಏನು ಸುಪ್ರೀಂ ಕೋರ್ಟ್ ಸೇರಿದಂತೆ ಕಾವೇರಿ ನೀರು ಪ್ರಾಧಿಕಾರ ಅಥವಾ ಕಾವೇರಿ ನೀರು ಹಿತರಕ್ಷಣಾ ಸಮಿತಿ ಏನಿದೆ, ಇವೆರಡೂ ಕೂಡ ಪದೇ ಪದೇ ರಾಜ್ಯದ ಮೇಲೆ ಬರೆ ಎಳೆಯುವಂತ ಕೆಲಸವನ್ನ ಮಾಡ್ತಾ ಇವೆ. ಏನು ತಮಿಳುನಾಡಿಗೆ ಸತತವಾಗಿ ನೀರು ಹರಿಸಬೇಕು ಅಂತ ಹೇಳಿ ಕಳೆದ ಆರು ತಿಂಗಳು ಕೂಡ ಆದೇಶವನ್ನ ಮಾಡ್ತಾ ಇರುವಂತದ್ದು. ಹಾಗಾಗಿ ಕೂಡ ಮಂಡ್ಯದ ರೈತರು ಏನು ಕಳೆದ ನೂರ ಐವತ್ತು ದಿನಗಳಿಂದಲೂ ಕೂಡ ಕಾವೇರಿ ಹೋರಾಟವನ್ನ ನಿರಂತರವಾಗಿ ಮಾಡ್ಕೊ ಬಂದಿದ್ರು. ಅದರಲ್ಲೂ ಕೂಡ ಕಳೆದ ವಾರವಷ್ಟೇ ತಾತ್ಕಾಲಿಕವಾಗಿ ಕಾವೇರಿ ಹೋರಾಟವನ್ನ ಕಾವೇರಿ ಚಳುವಳಿಗಾರರು ತಾತ್ಕಾಲಿಕ ವಿರಾಮ ಕೊಟ್ಟಿದ್ರು. ಆದ್ರೆ ಈಗ ಮತ್ತೆ ಈಗ C W C R C ತಮಿಳುನಾಡಿಗೆ ಐದು ಟಿ ಎಂ ಸಿ ನೀರನ್ನ ಫೆಬ್ರವರಿ ಮಾರ್ಚ್ ನಲ್ಲಿ ಬಿಡಬೇಕು ಅಂತ ಹೇಳಿ ಈಗ ಆದೇಶ ಕೊಟ್ಟಿರುವಂತದ್ದು ಮಂಡ್ಯ ಜಿಲ್ಲೆಯ ಕಾವೇರಿ ಹೋರಾಟಗಾರರ ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು. ಹಾಗಾಗಿ ಕೂಡ ಈಗ ವಾರಕ್ಕೊಮ್ಮೆ ಚಳುವಳಿಯನ್ನ ಮಾಡುವಂತ ಕೆಲಸವನ್ನ ಈಗ ಕಾವೇರಿ ಹೋರಾಟಗಾರರು ಮಾಡ್ತಾ ಇದ್ದಾರೆ. ಅದರಲ್ಲೂ ಈಗ ಮಂಡ್ಯದಲ್ಲಿ ಏನು ಕಾವೇರಿ ಹೋರಾಟಗಾರರು ಭಿತ್ತಿಪತ್ರವನ್ನ ಅಂಟಿಸಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ರಾಜ್ಯದ ಜಲಾಶಯಗಳಲ್ಲಿ ನೀರಿಲ್ಲ, ಈಗಾಗಲೇ ಕೂಡ ರಾಜ್ಯದಲ್ಲಿ ಬಿಸಿಲು ಬೇಗೆಯಿಂದ ಜಲಾಶಯಗಳು ಬತ್ತಿ ಹೋಗುವ ಹಂತದಲ್ಲಿದೆ. ಇಂತಹ ಸಂದರ್ಭದಲ್ಲಿ ಮತ್ತೆ ತಮಿಳುನಾಡಿಗೆ ನೀರು ಬಿಡಲು ಆದೇಶ ನೀಡಿರುವಂತಹ C W C R C C ಮತ್ತೆ C W C M ಏನಿದೆ, ಇವುಗಳ ಒಂದು ಆದೇಶ ನಿಜಕ್ಕೂ ಕೂಡ ಜಿಲ್ಲೆಯ ರೈತರ ಮೇಲೆ ಮತ್ತು ರಾಜ್ಯದ ರೈತರ ಮೇಲೆ ಬರೆ ನೀಡುವ ಕೆಲಸವನ್ನ ಮಾಡ್ತಾ ಕೂಡ ರಾಜ್ಯ ಸರ್ಕಾರದ ಮೇಲೆ ಮೇಲಿನ ಮೇಲೆ ಕೇಂದ್ರ ಸರ್ಕಾರಗಳ ಹಿಡಿತದಲ್ಲಿರುವಂತಹ ಇಂತಹ ಸಂಸ್ಥೆಗಳು ಈ ರೀತಿಯಾಗಿ ನೀರು ಬಿಡಲು ಆದೇಶವನ್ನ ಕೊಟ್ಟರು ಎಷ್ಟು ಸರಿ ಅಂತ ಹೇಳಿ ಇವತ್ತು ಕಾವೇರಿ ಹೋರಾಟಗಾರರಾಗಿರುವಂತಹ ನನ್ನ ಸುನಂದಾ ಜಯರಾಮ್ ಅವರ ನೇತೃತ್ವದಲ್ಲಿ ಇವತ್ತು ಭಿತ್ತಿ ಪತ್ರವನ್ನು ಅಂಟಿಸಿ ವಾರಕ್ಕೊಮ್ಮೆ ಚಳವಳಿಯನ್ನ ಮಾಡುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿ ಈಗ ತಮ್ಮ ಆಕ್ರೋಶವನ್ನ ಹೊರಹಾಕಿರುವಂತದ್ದು. Madhu.
Yes, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.